ಎಲ್ರಿಗೂ ನಮಸ್ಕಾರ, welcome to Appu's view. ರೀ, ಚಿತ್ರಾನ್ನ ಮಾಡ್ತೀನಿ ಅಂತ ಕರ್ಕೊಂಬಂದ್ರಲ್ಲ, ನನಗೆ ನಿಂಬೆಹಣ್ಣು ಚಿತ್ರಾನ್ನ, ಹುಣಸೆಹಣ್ಣು ಚಿತ್ರಾನ್ನ ಎಲ್ಲ ತಿಂದು ಬೋರಾಗಿದೆ. ಸ್ಪೆಷಲಾಗಿ ಬೇರೆ ಏನಾದರೂ ಮಾಡಿಕೊಡ್ತೀರಾ?
ಚಿತ್ರಾನ್ನನಾ? ನೋಡು, ಟೊಮೆಟೊ ಚಿತ್ರಾನ್ನ ಮಾಡೋಣ ಇವತ್ತು.
ಹಾಂ, ಟೊಮೆಟೊ ಚಿತ್ರಾನ್ನ ಮಾಡ್ತೀರಾ?
5 ನಿಮಿಷಕ್ಕೆ ರೆಡಿ ಆಗುತ್ತೆ ಕರೆಕ್ಟಾಗಿ.
ಹ್ಞೂ, ಸೂಪರ್. ಹಾಗಾದರೆ ಅದನ್ನೇ ಮಾಡಿಕೊಡಿ.
ನೋಡು, ಏನಿಲ್ಲ ಇದಕ್ಕೆ ಒಂದು 5 ಹಸಿರು ಮೆಣಸಿನ್ಕಾಯಿ, 2 ಈರುಳ್ಳಿ, ಒಂದು 3 ಟೊಮೆಟೊ ಅಷ್ಟೇ.
ಹ್ಞೂ, ಇಷ್ಟನಾ?
5 ನಿಮಿಷ ಒಗ್ಗರಣೆ ಐಟಮ್ಮು.
ಹ್ಞೂ, ಹಾಂ ಸರಿ, ಹಂಗಾದ್ರೆ ಶುರು ಮಾಡಿ.
ಬಾಣಲಿ ಕಾಯ್ದ ತಕ್ಷಣ ಒಂದು 3 ಸ್ಪೂನ್ ಎಣ್ಣೆ ಕಣ.
ಹ್ಞೂ, ಆಮೇಲೆ ಇದು ಕಾಯಬೇಕಲ್ವ ಫಸ್ಟು?
ಕಾಯ್ಬೇಕು ಎಣ್ಣೆ. ಎಣ್ಣೆ ಕಾದ ತಕ್ಷಣ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಸ್ವಲ್ಪ ಕಡಲೆ ಬೀಜ. ಸಣ್ಣ ಉರಿಲೇ ಮಾಡಬೇಕು, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ದಪ್ಪ ಉರಿ ಮಾಡಿದ್ರೆ ಮೇಲ್ಗಡೆ ಸಿಗುತ್ತೆ, ಒಳಗಡೆ ಬೇಯಲ್ಲ.
ಹ್ಞೂ,
ಅದು ಹಾಕಿ ಒಂದು 30 ಸೆಕೆಂಡಿಗೆ 1-2 ಸ್ಪೂನ್ ಕಡಲೆಬೇಳೆ. ಇಷ್ಟೇ ಮಸಾಲೆ ಐಟಮ್, ಒಗ್ಗರಣೆ ಐಟಮ್.
ಇದು ನೀಟಾಗಿ ಫ್ರೈ ಆಗಬೇಕಲ್ವ, ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಆಗಂಗೆ.
ಹಾಂ, ಕಟುಮ್ ಕಟುಮ್ ಅನ್ಬೇಕು
ಹ್ಞೂ,
ನೋಡು. ಈ ಹದಕ್ಕೆ ಬರೋ ತನಕ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜ, ಕಡಲೆಬೇಳೆ.
ಕರೆಕ್ಟ್ ಅದಕ್ಕೆ ಬಂದಿದೆ ಅಲ್ವಾ?
ಹಾಂ, ಈಗ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಬೇಕು. ಹಸಿರು ಮೆಣಸಿನ್ಕಾಯಿ ಖಾರ, ಕರಿಬೇವು ಹಾಕಿದ ತಕ್ಷಣ ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆಗ್ಬೇಕಾದ್ರೆ ಒಂದು ಚಿಟಿಕೆ ಅರಶಿನ ಹಾಕಬೇಕು, ಮತ್ತು ಸ್ವಲ್ಪ ಪುಡಿ ಉಪ್ಪು ಹಾಕಬೇಕು. ಸ್ವಲ್ಪ ರೈಸ್ ಮೇಲೆ ಸ್ವಲ್ಪ ಮತ್ತೆ ಹಾಕ್ಬೇಕು ಕಲಸುವಾಗ.
ಈರುಳ್ಳಿ ಎಷ್ಟು ಒಂದು ನಿಮಿಷ 2 ನಿಮಿಷ ಫ್ರೈ ಆದ ತಕ್ಷಣ ಟೊಮೆಟೊ ಸೇರಿಸ್ಬೇಕು. ಅದರಿಂದನೇ ಟೊಮೆಟೊ ಹಾಕಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಹಾಕಿ ಒಂದು 2 ನಿಮಿಷ ಮಿಚ್ಚಬೇಕು. ಟೊಮೆಟೊ ಒಂಚೂರು ಸಾಫ್ಟ್ ಆಗಿದ್ರೆ ಸಾಕು, ಅದಕ್ಕೆ ಗೊಜ್ಜಾಗಿದೆ ಅಂತ ಅರ್ಥ.
ರೆಡಿನಾ ಗೊಜ್ಜು ಇಷ್ಟು ಬೇಗ?
ಕರೆಕ್ಟಾಗಿ ರೆಡಿಯಾಗಿದೆ ನೋಡಿ. ಈಗ ಟೊಮೆಟೊ ಸಾಫ್ಟ್ ಆಗಿದೆ ಅಂದರೆ ಆಗಿದೆ ಗೊಜ್ಜು ಅಂತ. ಬೇಕು ಅಂದರೆ ಕಾಯಿ ತುರಿನೂ ಸೇರಿಸ್ಕೋಬೋದು ಇದಕ್ಕೆ. ಈಗ ರೈಸ್ ಹಾಕೊಳ್ಳೋದು. ಸ್ವಲ್ಪ ಆರಿರಬೇಕು ರೈಸು. ಫುಲ್ ಬಿಸಿ ರೈಸ್ ಹಾಕಿದರೆ ಮೆತ್ತಗೆ ಮುದ್ದೆ ಆದಂಗೆ ಆಗುತ್ತೆ. ಮೇಲ್ಗಡೆ ಸ್ವಲ್ಪ ಸಾಂಬಾರು ಸೊಪ್ಪು. ಅವಾಗ ಗೊಜ್ಜಿಗೆ ಮಾತ್ರ ಉಪ್ಪು ಹಾಕಿದ್ವಲ್ವ, ಈಗ ರೈಸಿಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡು, 5 ನಿಮಿಷಕ್ಕೆ ರೆಡಿ ಆಯಿತು.
ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ?
ತುಂಬ ಈಸಿಯಾಗಿ ಹಾಗೆಯೇ ಟೇಸ್ಟಿಯಾಗಿ ಟೊಮೆಟೊ ಚಿತ್ರಾನ್ನ ಮಾಡೋದನ್ನು ನೋಡಿದ್ರಿ ಅಲ್ಲ.
2 ನಿಮಿಷ ಹಿಂಗೆ ಸೆಟ್ ಆಗಿಬಿಡ್ಬೇಕು ಅದು ರೈಸೆಲ್ಲ ಮಸಾಲೆ ಎಳ್ಕೊಳಕ್ಕೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋ ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು.